ವೀಕ್ಷಕರೇ, ಕಾಂತಿಯುತ ತ್ವಚೆಗಾಗಿ ಅಲೋವೆರಾ ಬಳಸುವ 4 ವಿಶಿಷ್ಟ ಟ್ರಿಕ್ಸ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಚರ್ಮದ ಆರೈಕೆಯ ವಿಷಯದಲ್ಲಿ ಅಲೋವೆರಾ ಅದ್ಭುತ ವಸ್ತುಗಳಲ್ಲಿ ಒಂದು. ಇದು ನಿಮ್ಮ ಚರ್ಮವನ್ನು ಚೆನ್ನಾಗಿ ಹೈಡ್ರೇಟ್ ಮಾಡುತ್ತದೆ, ತೇವಗೊಳಿಸುತ್ತದೆ ಮತ್ತು ಪುನರ್ಯೌವನಗೊಳಿಸುತ್ತದೆ. ಅಂತೆಯೇ ಸಾಕಷ್ಟು ಪ್ರಯೋಜನಗಳನ್ನು ಹೊಂದಿರುವ ಅಲೋವೆರಾವನ್ನು ಹೇಗೆಲ್ಲ ಬಳಸಬಹುದು ಎಂಬುದರ ಬಗೆಗಿನ ಮಾಹಿತಿಯು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಟ್ರಿಕ್ ನಂಬರ್ 1, ಜೇನುತುಪ್ಪ ಮತ್ತು ಅಲೋವೆರಾ. ಜೇನುತುಪ್ಪ ಮತ್ತು ಅಲೋವೆರಾ ಚರ್ಮದ ವಯಸ್ಸಾಗುವಿಕೆಯನ್ನು ಎದುರಿಸುವ ಮತ್ತು ನಿಮ್ಮ ಮುಖವನ್ನು ಹೊಳೆಯುವಂತೆ ಮಾಡುವ ಉತ್ತಮ ಫೇಸ್ ಪ್ಯಾಕ್ ಆಗಿ ತಯಾರಿಸಲು ಸಹಾಯಕ. ಜೇನುತುಪ್ಪ ನಿಮ್ಮ ಚರ್ಮಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಇದು ಹೈಪರ್ ಪಿಗ್ಮೆಂಟೇಷನ್, ಕಪ್ಪು ಕಲೆಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಅಲೋವೆರಾ ನಯವಾದ ಚರ್ಮವನ್ನು ಪಡೆಯಲು ನೆರವಾಗುತ್ತದೆ. ಇದರ ಬಳಕೆಯನ್ನು ನೋಡೋಣ. 1 ಚಮಚ ಜೇನುತುಪ್ಪವನ್ನು 2 ಚಮಚ ಅಲೋವೆರಾ ಜೆಲ್ನೊಂದಿಗೆ ಬೆರೆಸಿ. ಮಿಶ್ರಣವನ್ನು ನಿಮ್ಮ ಮುಖಕ್ಕೆ ಹಚ್ಚಿ 10 ನಿಮಿಷಗಳ ಕಾಲ ಹಾಗೆಯೇ ಬಿಡಿ. ಬಳಿಕ ತಣ್ಣೀರಿನಿಂದ ತೊಳೆಯಿರಿ. ಉತ್ತಮ ಫಲಿತಾಂಶಗಳಿಗಾಗಿ ವಾರಕ್ಕೊಮ್ಮೆ ಇದನ್ನು ಅನ್ವಯಿಸುತ್ತಾ ಬನ್ನಿ. ಇನ್ನು ಟ್ರಿಕ್ ನಂಬರ್ 2, ಸೌತೆಕಾಯಿ ಮತ್ತು ಅಲೋವೆರಾ. ಸೌತೆಕಾಯಿ ತಂಪಾಗಿಸುವ ಗುಣವನ್ನು ಹೊಂದಿದೆ. ಇದು ಹಲವು ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುತ್ತದೆ. ಇದು ಚರ್ಮವನ್ನು ಶುದ್ಧೀಕರಿಸುತ್ತದೆ ಮತ್ತು ತೇವಾಂಶವನ್ನು ಪುನಃ ಸ್ಥಾಪಿಸುತ್ತದೆ. ಅಲೋವೆರಾ ಚರ್ಮವನ್ನು ತೇವಗೊಳಿಸಲು ಸಹಾಯ ಮಾಡುತ್ತದೆ. ಇದು ಮೃದು ಮತ್ತು ಕಾಂತಿಯುತವಾಗಿಸುತ್ತದೆ. ಇದರ ಬಳಕೆಯನ್ನು ನೋಡೋಣ. ಸೌತೆಕಾಯಿಯನ್ನು ಅರ್ಧದಷ್ಟು ಕತ್ತರಿಸಿ ಸಿಪ್ಪೆ ಸುಲಿದು ಅದು ನೀರಿನಂಶದ ರಚನೆಯನ್ನು ಹೊಂದುವವರೆಗೂ ಬ್ಲೆಂಡ್ ಮಾಡಿರಿ. 2 ಚಮಚ ಅಲೋವೆರಾ ಜೆಲ್ ಸೇರಿಸಿ ಮತ್ತು ನಯವಾದ ತನಕ ಬ್ಲೆಂಡ್ ಮಾಡಿ. ಈ ಮಿಶ್ರಣವನ್ನು ನಿಮ್ಮ ಮುಖಕ್ಕೆ ಹಚ್ಚಿ 15 ನಿಮಿಷಗಳ ಕಾಲ ಹಾಗೆಯೇ ಬಿಡಿ ಮತ್ತು ನಂತರ ನೀರಿನಿಂದ ತೊಳೆಯಿರಿ. ವಾರಕ್ಕೊಮ್ಮೆ ಇದನ್ನು ಹಚ್ಚಿರಿ. ಟ್ರಿಕ್ ನಂಬರ್ 3, ಗ್ರೀನ್ ಟೀ ಮತ್ತು ಅಲೋವೆರಾ. ಗ್ರೀನ್ ಟೀ ಚರ್ಮದ ಕೋಶಗಳನ್ನು ಸರಿಪಡಿಸಲು ನೆರವಾಗುತ್ತವೆ. ಸೂಕ್ಷ್ಮ ರೇಖೆಗಳು ಮತ್ತು ಸುಕ್ಕುಗಳನ್ನು ಕಡಿಮೆ ಮಾಡುವ ಮೂಲಕ ಇದು ಚರ್ಮದ ರಚನೆಯನ್ನು ಸುಧಾರಿಸುತ್ತದೆ. ಅಲೋವೆರಾದಲ್ಲಿ ಪಾಲಿಸ್ಯಾಕರೈಡ್ಗಳು ಮತ್ತು ಗಿಬ್ಬೆರಲಿನ್ಗಳಿವೆ. ಇದು ಉರಿಯೂತ ಮತ್ತು ಕೆಂಪು ಬಣ್ಣವನ್ನು ಕಡಿಮೆ ಮಾಡುವುದರ ಜೊತೆಗೆ ಹೊಸ ಕೋಶಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಇದರ ಬಳಕೆಯನ್ನು ತಿಳಿದುಕೊಳ್ಳೋಣ. ಗ್ರೀನ್ ಟೀ ಎಲೆಗಳನ್ನು ನೀರಿನಲ್ಲಿ ತೇವವಾಗುವವರೆಗೂ ನೆನೆಸಿ. ಗ್ರೀನ್ ಟೀ ಎಲೆಗಳು ಮತ್ತು ಅಲೋವೆರಾ ಜೆಲ್ಲನ್ನು ಸಮಾನ ಭಾಗಗಳಲ್ಲಿ ಸೇರಿಸಿ ಪೇಸ್ಟ್ ಆಗಿ ಮಿಶ್ರಣ ಮಾಡಿ. ಪೇಸ್ಟನ್ನು ಮುಖಕ್ಕೆ ಹಚ್ಚಿ 15ರಿಂದ 20 ನಿಮಿಷಗಳ ಕಾಲ ಹಾಗೆಯೇ ಬಿಡಿ. ನಂತರ ನೀರಿನಿಂದ ತೊಳೆಯಿರಿ. ಉತ್ತಮ ಫಲಿತಾಂಶಗಳಿಗಾಗಿ ಪ್ರತಿದಿನ ರಾತ್ರಿ ಇದನ್ನು ಹಚ್ಚಬಹುದು.
ಟ್ರಿಕ್ ನಂಬರ್ 4, ನಿಂಬೆ ಮತ್ತು ಅಲೋವೆರಾ. ನಿಂಬೆ ಹೈಪರ್ ಪಿಗ್ಮೆಂಟೇಷನ್ ನೈಸರ್ಗಿಕ ಪರಿಹಾರವಾಗಿದೆ ಮತ್ತು ನಿಮ್ಮ ಚರ್ಮದಿಂದ ವಿಷವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ಅಲೋವೆರಾ ನಿಮ್ಮ ಚರ್ಮಕ್ಕೆ ಉತ್ತಮ ನಿರ್ವಿಷಗೊಳಿಸುವ ಏಜೆಂಟ್ ಮತ್ತು ಹೆಚ್ಚುವರಿ ಮೆದೋಗ್ರಂಥಿಗಳ ಸ್ರಾವ, ಸೂಕ್ಷ್ಮಜೀವಿಗಳು ಮತ್ತು ಕೊಳೆಯನ್ನು ಹೊರಹಾಕುತ್ತದೆ. ಇದರ ಬಳಕೆಯನ್ನು ತಿಳಿದುಕೊಳ್ಳೋಣ. 2 ಚಮಚ ಅಲೋವೆರಾ ಜೆಲ್ಲನ್ನು ಒಂದು ನಿಂಬೆ ರಸದೊಂದಿಗೆ ಮಿಶ್ರಣ ಮಾಡಿ. ಮಿಶ್ರಣವನ್ನು ನಿಮ್ಮ ಮುಖಕ್ಕೆ ಹಚ್ಚಿ 20 ನಿಮಿಷಗಳ ಕಾಲ ಹಾಗೆಯೇ ಬಿಡಿ. ಬಳಿಕ ಉಗುರು ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ಉತ್ತಮ ಫಲಿತಾಂಶಕ್ಕಾಗಿ ಪ್ರತಿದಿನ ರಾತ್ರಿ ಇದನ್ನು ಹಚ್ಚಬಹುದು. ವೀಕ್ಷಕರೇ, ಅಲೋವೆರಾ ಬಗೆಗಿನ ಈ ಮಾಹಿತಿಯು ನಿಮಗೆ ಉಪಯುಕ್ತವೆನಿಸಿದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಹೆಚ್ಚೆಚ್ಚು ಶೇರ್ ಮಾಡಿ. ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಯ ವಿಡಿಯೋಸ್ಗಳಿಗಾಗಿ ಈ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.